ಸೆಲ್ಫ್ ಟಾಕ್ನ 4ನೇ ಸೀಸನ್ಗೆ ನಿಮಗೆ ಸ್ವಾಗತ. ನೀವು ಸೆಲ್ಫ್ ಟಾಕ್ನ 3 ಸೀಸನ್ ನೋಡದೇ ಇದ್ದಲ್ಲಿ ದಯವಿಟ್ಟು ಆ 3 ಸೀಸನ್ ವಿಡಿಯೋ ನೋಡಿ. ಅವುಗಳ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ. ಈ ಸೆಲ್ಫ್ ಟಾಕ್ ನಮ್ಮ ಹ್ಯಾಬಿಟ್ ಚೇಂಜ್ ಮಾಡಲು ನಮಗೆ ಸಹಾಯ ಮಾಡುತ್ತದೆ. ನಾವು ಹುಟ್ಟಿನಿಂದ ಯಾವುದೇ ಹ್ಯಾಬಿಟ್ ಕಲಿತಿರುವುದಿಲ್ಲ. ಅವುಗಳು ನಮ್ಮ ಮೆಂಟಲ್ ಕಂಡೀಷನಿಂಗ್ನಿಂದ ಬಿಲ್ಡ್ ಆಗುತ್ತವೆ. ಅವುಗಳನ್ನು ನಾವು ಕಲಿಯುತ್ತೇವೆ, ಜೊತೆಗೆ ಅಪ್ಲೈ ಮಾಡುತ್ತೇವೆ. ಮುಂದೆ ಅವುಗಳೇ ನಮಗೆ ತಿಳಿಯದಂತೆ ಹ್ಯಾಬಿಟ್ಗಳಾಗುತ್ತವೆ. ನಮ್ಮ ಕೆಲವು ಕೆಟ್ಟ ಹ್ಯಾಬಿಟ್ಗಳು: 1, ಕೆಲಸಗಳನ್ನು ಮುಂದೂಡುವುದು. 2, ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಸೇವನೆ. 3, ಅತಿಯಾದ ನಿದ್ದೆ. 4, ಸಮಸ್ಯೆಗಳನ್ನು ಇಗ್ನೋರ್ ಮಾಡುವುದು. ಇದೇ ತರಹದ ಸಾಕಷ್ಟು ಕೆಟ್ಟ ಹ್ಯಾಬಿಟ್ಗಳನ್ನು ಈ ಸೆಲ್ಫ್ ಟಾಕ್ ಟೆಕ್ನಿಕ್ಸ್ನಿಂದ ದೂರ ಮಾಡುವುದು ಹೇಗೆ ಎಂದು ನಾವು ತಿಳಿಯೋಣ. ಅವುಗಳನ್ನು ತಿಳಿಯಲು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿ. ನಾವು ನಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಡಲು ನಮ್ಮ ಸೆಲ್ಫ್ ಟಾಕ್ಸ್ಗಳನ್ನು ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನದಲ್ಲಿ ಬಳಸಬೇಕು. ಉದಾಹರಣೆಗೆ, ನೀವು ಸ್ಮೋಕಿಂಗ್ ಬಿಡಲು ನಿಮ್ಮ ಸೆಲ್ಫ್ ಟಾಕ್ ಈಗಿನಿಂದಲೇ ನಾನು ಸ್ಮೋಕಿಂಗ್ ಬಿಡುತ್ತೇನೆ ಎಂಬುದಾಗಿರಬೇಕು. ಜೊತೆಗೆ ನಾವು ಅದನ್ನು ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ಗೆ ಅದು ನಿಜವೆಂದು ನಂಬಿಸಬೇಕು. ನಿಮ್ಮ ಸೆಲ್ಫ್ ಟಾಕ್ ಸ್ಪೆಸಿಫಿಕ್ ಆಗಿರಬೇಕು. ಅದರ ದಿಕ್ಕು, ಸ್ಪೀಡು ಸರಿಯಾಗಿರಬೇಕು. ನಾವು ಸ್ಮೋಕಿಂಗ್ ಬಿಡದಿರಲು ಅನೇಕ ಕಾರಣಗಳನ್ನು ಕೊಡಬಹುದು. ಆದರೆ ಅದನ್ನು ಬಿಡಲು ಇರುವ ಕಾರಣಗಳನ್ನು ಪಟ್ಟಿ ಮಾಡಿ ನಮ್ಮ ಸೆಲ್ಫ್ ಟಾಕ್ನಲ್ಲಿ ಬಳಸಬೇಕು. ನಮ್ಮ ಸಬ್ ಕಾನ್ಸಿಯಸ್ ಮೈಂಡ್ಗೆ ಫೀಡ್ ಮಾಡಬೇಕು. ಈ ಟೆಕ್ನಿಕನ್ನು ನಾವು ಯಾವುದೇ ಕೆಟ್ಟ ಹ್ಯಾಬಿಟ್ ಬಿಡಲು ಮತ್ತು ಹೊಸ ಉತ್ತಮ ಹ್ಯಾಬಿಟ್ ಕಲಿಯಲು ಉಪಯೋಗಿಸಬಹುದು. ಓವರ್ ನೈಟ್ನಲ್ಲಿ ನಾವು ನಮ್ಮ ಹ್ಯಾಬಿಟ್ಸ್ ಬದಲಿಸಲು ಸಾಧ್ಯವಿಲ್ಲ. ನಾವು ಪ್ರತಿದಿನ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಬೇಕು. ನೀವು ನಿಮ್ಮ ಸೆಲ್ಫ್ ಟಾಕ್ನಲ್ಲಿ ಇರುವ ಶಬ್ದಗಳನ್ನು ಅವಲೋಕಿಸಿ ಬದಲಾಯಿಸಿ. ಈ ಸೆಲ್ಫ್ ಟಾಕ್ ಅನ್ನು ನಾವು ನಮ್ಮ ಆಟಿಟ್ಯೂಡ್ ಚೇಂಜ್ ಮಾಡಲು ಬಳಸಿಕೊಳ್ಳಬಹುದು. ಈ ಆಟಿಟ್ಯೂಡ್ ನಮ್ಮ ಫೀಲಿಂಗ್ಸ್ಗೆ ಎಫೆಕ್ಟ್ ಮಾಡುತ್ತದೆ. ಫೀಲಿಂಗ್ಸ್ ನಮ್ಮ ಕೆಲಸಗಳಿಗೆ ಎಫೆಕ್ಟ್ ಮಾಡುತ್ತದೆ. ಹೀಗಾಗಿ ನಾವು ಉತ್ತಮ ಮನೋಭಾವ ಹೊಂದುವುದು ತುಂಬ ಮುಖ್ಯ. ನಮ್ಮ ಉತ್ತಮ ಮನೋಭಾವ ನಮಗೆ ನಮ್ಮ ಗುರಿ ತಲುಪಲು ಖಂಡಿತ ಸಹಾಯ ಮಾಡಬಲ್ಲದು. ಆಟಿಟ್ಯೂಡ್ ನಮ್ಮ ಸಫಲ ವಿಫಲದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ನಮ್ಮ ಮಕ್ಕಳ ಆಟಿಟ್ಯೂಡ್ ತಿದ್ದಲು ಮಕ್ಕಳಿಗೆ ಏನಾದರೂ ಕೊಡುವ ಆಸೆ ತೋರಿಸಬಹುದು ಅಥವಾ ಶಿಕ್ಷೆ ನೀಡಬಹುದು, ಅಥವಾ ನಮ್ಮ ಕಂಪನಿಯ ಎಂಪ್ಲಾಯಿಗಳ ಆಟಿಟ್ಯೂಡ್ ಬದಲಿಸಲು ಅವರಿಗೆ ಇನ್ಸೆಂಟಿವ್ ಕೊಡಬಹುದು. ಇದು ಅವರ ಆಟಿಟ್ಯೂಡ್ ಚೇಂಜ್ ಮಾಡಲು ಯಾವುದೇ ಸಹಾಯ ಮಾಡುವುದಿಲ್ಲ, ಏಕೆಂದರೆ ಅವರ ಪ್ರೋಗ್ರಾಮ್, ಅವರ ಬಿಲೀಫ್ ಅವರ ಆಟಿಟ್ಯೂಡ್ ಅನ್ನು ನಿರ್ಧರಿಸುತ್ತದೆ. ಹೀಗಾಗಿ ನಾವು ಅವರ ಪ್ರೋಗ್ರಾಮ್ಗಳ ಮೇಲೆ ಕೆಲಸ ಮಾಡಬೇಕು. ಗುಡ್ ಆರ್ ಬ್ಯಾಡ್ ಆಟಿಟ್ಯೂಡ್ ಪ್ರತಿಯೊಬ್ಬರಲ್ಲೂ ಇರುತ್ತದೆ. ನಾವು ನಮ್ಮ ಸ್ವಂತ ಆಟಿಟ್ಯೂಡ್ ಬದಲಿಸಲು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ದೂರುವ ಬದಲು ನಾವು ನಮ್ಮ ಆಟಿಟ್ಯೂಡ್ ಬದಲಿಸಬೇಕು. ಅದಕ್ಕೆ ಇರುವ ಉಪಾಯವೆಂದರೆ ನಾವು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ತೆಗೆದುಕೊಳ್ಳಬೇಕು. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಸಂಗತಿಗೂ ನಾವೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ನಾವು ಈ ಸೆಲ್ಫ್ ಟಾಕನ್ನು ನಮ್ಮ ಸೆಲ್ಫ್ ಎಸ್ಟೀಮನ್ನು ಉತ್ತಮಗೊಳಿಸಲು ಬಳಸಬಹುದು. ನಿಮ್ಮ ಆಟಿಟ್ಯೂಡನ್ನು ಒಮ್ಮೆ ಅವಲೋಕಿಸಿ, ಅದನ್ನು ಬದಲಿಸಬೇಕಾದ ಸಂದರ್ಭ ಬಂದರೆ ಧೈರ್ಯದಿಂದ ಬದಲಾಯಿಸಿ.
ನಮ್ಮ ಆಟಿಟ್ಯೂಡ್ನ ಸ್ವಲ್ಪ ಬದಲಾವಣೆ ನಮಗೆ ಸಾಕಷ್ಟು ಉಪಯೋಗ ತರಬಹುದು. ನಾವು ಸೆಲ್ಫ್ ಟಾಕನ್ನು ನಮ್ಮ ಗುರಿ ತಲುಪಲು ಮತ್ತು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಲು ಉಪಯೋಗಿಸಬಹುದು. ನಾವು ಯಾವುದೇ ಗುರಿ ತಲುಪಲು ನಮಗೆ ಪ್ರಾಬ್ಲಮ್ ಬರುವುದು ಸಹಜ. ಆದರೆ ನಾವು ಅವುಗಳನ್ನು ಪ್ರಾಬ್ಲಮ್ನ ಬದಲಿಗೆ ಚಾಲೆಂಜ್ ಎಂದು ಬದಲಾಯಿಸಿದರೆ ಹೇಗೆ? ಖಂಡಿತ ಒಳ್ಳೆಯದು. ನಾವು ನಮ್ಮ ಗುರಿ ತಲುಪಲು ಇರುವ ಪ್ರಾಬ್ಲಮ್ಗಳನ್ನು ಚಾಲೆಂಜ್ ಆಗಿ ನೋಡೋಣ, ಅದರ ಆಬ್ಜೆಕ್ಟಿವ್ ತಿಳಿದುಕೊಳ್ಳೋಣ. ಇಂದಿನ ಕಾಲದಲ್ಲಿ ಗೋಲ್ನ ಬಗ್ಗೆ ಸಾಕಷ್ಟು ಜನರು ಬೇರೆ ಬೇರೆ ರೀತಿ ನೋಡುತ್ತಾರೆ. ಗೋಲ್ ಅಂದರೆ ಹಣ ಗಳಿಸುವುದು, ಐಷಾರಾಮಿ ಮನೆ, ಕಾರು ತೆಗೆದುಕೊಳ್ಳುವುದು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಹಣ ಅಷ್ಟೇ ನಮಗೆ ಸಕ್ಸಸ್ ನೀಡುವುದಿಲ್ಲ. ಹಣ ಗಳಿಸಿದ ಸಾಕಷ್ಟು ಜನರು ನೆಮ್ಮದಿಯ ಜೀವನದ ಗುರಿ ಹೊಂದಿರುತ್ತಾರೆ. ಅದನ್ನು ಪಡೆಯಲು ಅವರು ಸತತ ಪ್ರಯತ್ನ ಮಾಡುತ್ತಾ ಇರುತ್ತಾರೆ. ನಿಮ್ಮ ಗುರಿ ಯಾವುದು, ಅದನ್ನು ಪಡೆಯಲು ನಿಮ್ಮ ಪ್ರಯತ್ನ ಹೇಗಿದೆ ಎಂಬುದನ್ನು ಅವಲೋಕಿಸಿ. ನಮ್ಮ ಗುರಿ ಮತ್ತು ನಮ್ಮ ನಡುವೆ ಪ್ರಾಬ್ಲಮ್ಗಳು ಇರುತ್ತವೆ. ನಾವು ಅವುಗಳನ್ನು ನಮ್ಮ ಪಾಸಿಟಿವ್ ಸೆಲ್ಫ್ ಟಾಕ್ನಿಂದ ಬಗೆಹರಿಸಿಕೊಳ್ಳಬಹುದು. ನಿಮ್ಮ ಗೋಲ್ ಏನೇ ಆಗಿರಲಿ, ಅದರಲ್ಲಿ ಬರುವ ಪ್ರಾಬ್ಲಮ್ಗಳಿಗೆ ಸರಿಯಾದ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಿಕೊಳ್ಳಿ. ನಿಮ್ಮ ಗೋಲ್ ವೇಟ್ ಲಾಸ್ ಮಾಡುವುದು ಇರಬಹುದು, ನೀವು ಆರ್ಗನೈಸ್ ಆಗುವುದು ಇರಬಹುದು. ಅವುಗಳನ್ನು ಸಾಧಿಸಲು ಸರಿಯಾದ ಸೆಲ್ಫ್ ಟಾಕ್ ಬಳಸಿ ಅಂದುಕೊಂಡಿದ್ದನ್ನು ಸಾಧಿಸಿ. ಇಂಟರ್ನಲ್ ಮೋಟಿವೇಶನ್. ಎಮೋಷನ್ ಎಂಬ ಎನರ್ಜಿ ನಮ್ಮನ್ನು ಕೆಲಸ ಮಾಡಲು ಅಥವಾ ಮಾಡದಿರಲು ಪ್ರಚೋದಿಸುತ್ತದೆ. ನಾವು ಹಿಂದಿನ ಸೆಷನ್ನಲ್ಲಿ ಎಕ್ಸ್ಟರ್ನಲ್ ಮೋಟಿವೇಶನ್ ಬಗ್ಗೆ ಮಾತನಾಡಿದ್ದೇವೆ. ಅದು ನಮಗೆ ನಮ್ಮ ಕೆಲಸ ಸರಿಯಾಗಿ ಮಾಡಲು ಸಹಾಯ ಮಾಡುವುದಿಲ್ಲ, ಏಕೆಂದರೆ ಅದು ಹೊರಗಿನ ಮೋಟಿವೇಶನ್, ಅದು ಒಂದು ಅನ್ಯ ವಸ್ತು ಅಥವಾ ಎಮೋಷನ್ ಆಗಿರುತ್ತದೆ. ಮನೆ ಅಥವಾ ಕಾರ್ನ EMI, bank loan, mid term exams, fear ಅಥವಾ ಡಿಸೈರ್ ನಮ್ಮನ್ನು ಎಕ್ಸ್ಟರ್ನಲ್ ಮೋಟಿವೇಶನ್ನಿಂದ ಕೆಲಸ ಮಾಡಲು ಪ್ರಚೋದನೆ ನೀಡುತ್ತವೆ. ನಾವು ಏನು ಮಾಡಬಲ್ಲೆವು ಎಂದು ನಮಗೆ ಇನ್ನೊಬ್ಬರು ಹೇಳಿದ ಮೇಲೆ ನಾವು ಕೆಲಸ ಮಾಡಲು ಶುರು ಮಾಡಿದರೆ ಆ ಕೆಲಸವನ್ನು ನಾವು ಖಂಡಿತ ಪೂರ್ತಿ ಮಾಡುವುದಿಲ್ಲ. ಆದರೆ ನಾವು ಏನು ಮಾಡಬಲ್ಲೆವು ಎಂದು ನಾವು ನಮ್ಮ ಬಗ್ಗೆ ತಿಳಿದು ಕೆಲಸ ಮಾಡುವುದೇ ಇಂಟರ್ನಲ್ ಮೋಟಿವೇಶನ್. ಇದರ ಅವಶ್ಯಕತೆ ನಮಗೆ ಈಗ ತುಂಬಾ ಮುಖ್ಯ. ನಾವು ಈಗ ಯಾವುದೇ ಕೆಲಸ ಮಾಡುತ್ತಿರಬಹುದು, ನಮಗೆ ನಮ್ಮ ಎಮೋಷನ್ಗಳು ನಮ್ಮನ್ನು ಆ ಕೆಲಸ ಮಾಡಲು ಅಥವಾ ಮಾಡದಿರಲು ಕಾರಣವಾಗುತ್ತವೆ. ಹೀಗಾಗಿ ನಾವು ಪ್ರತಿದಿನ ಯಾವುದೇ ಕೆಲಸ ಶುರು ಮಾಡುವ ಮೊದಲು ಆ ಕೆಲಸದ ಬಗ್ಗೆ ನಮ್ಮ ಬಗ್ಗೆ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಬೇಕು. ಅವುಗಳೇ ನಮಗೆ ಸ್ನೇಹಿತರಾಗಬೇಕು. ಈ ಸೆಲ್ಫ್ ಟಾಕ್ ನಮಗೆ ಸಂದೇಹ ತರಬಹುದು ಅಥವಾ ಅವುಗಳು ಸುಳ್ಳು ಎನ್ನಿಸಬಹುದು. ಆದರೆ ನಾವು ಪ್ರತಿದಿನ ಬಳಸುವ ಪಾಸಿಟಿವ್ ಸೆಲ್ಫ್ ಟಾಕ್ಗಳು ನಮ್ಮ ಹೊಸ ಪ್ರೋಗ್ರಾಮ್ಗಳಾಗಿ ನಮ್ಮ ಮೆದುಳಿನಲ್ಲಿ ಫೀಡ್ ಆಗುತ್ತವೆ, ಜೊತೆಗೆ ನಮ್ಮ ಹಳೆಯ ಪ್ರೋಗ್ರಾಮ್ಗಳನ್ನು ಬದಲಾಯಿಸುತ್ತವೆ. ಹೀಗಾಗಿ ನಾವು ಪಾಸಿಟಿವ್ ಸೆಲ್ಫ್ ಟಾಕ್ ಉಪಯೋಗಿಸುವಾಗ ಅನುಮಾನ ಪಡಬಾರದು. ಅವುಗಳು ಖಂಡಿತ ಕೆಲಸ ಮಾಡುತ್ತವೆ. ಅವುಗಳು ಎಂದು ಆರದ ದೀಪಗಳು ಇದ್ದಂತೆ. ನಮಗೆ ಯಾವುದೇ ಕೆಲಸ ಮಾಡಲು ಇಷ್ಟ ಇರದಿದ್ದಾಗ ನಾವು ಕೆಲಸ ಶುರು ಮಾಡುವ ಮೊದಲು ನಮ್ಮ ಸೆಲ್ಫ್ ಎಸ್ಟೀಮ್ ಬಳಸಿ ಆ ಕೆಲಸದ ಬಗ್ಗೆ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಬೇಕು. ನಾನು ಆ ಕೆಲಸ ಮಾಡಬಲ್ಲೆ, ನನ್ನಿಂದ ಆ ಕೆಲಸ ಸಾಧ್ಯ ಹಾಗೂ ನಾನು ಈ ಕೆಲಸ ಮುಗಿಸಿದ ಮೇಲೆ ನನಗೆ ನನ್ನ ಗುರಿ ತಲುಪಿದ ಖುಷಿ ಸಿಗುತ್ತದೆ ಎಂಬ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಬೇಕು. ನಾವು ನೆಗೆಟಿವ್ ಥಿಂಕಿಂಗ್ ಮಾಡುವುದರಿಂದ, ಟೆನ್ಷನ್ ತೆಗೆದುಕೊಳ್ಳುವುದರಿಂದ ನಮ್ಮ ದೇಹದಲ್ಲಿ ಟಾಕ್ಸಿಕ್ ಕೆಮಿಕಲ್ಗಳು ರಿಲೀಸ್ ಆಗುತ್ತವೆ. ಅವುಗಳು ನಮ್ಮ ದೇಹದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತವೆ.
ಇದು ನಮ್ಮೆಲ್ಲರಿಗೂ ಗೊತ್ತಿದ್ದರೂ ನಾವು ಪ್ರತಿಯೊಂದು ಸಂದರ್ಭದಲ್ಲಿ ಟೆನ್ಷನ್ ಆಗುತ್ತೇವೆ, ಕೋಪಗೊಳ್ಳುತ್ತೇವೆ. ನಾವು ಆ ಸಂದರ್ಭಕ್ಕೆ ತಕ್ಕನಾಗಿ ಪಾಸಿಟಿವ್ ಸೆಲ್ಫ್ ಟಾಕ್ ಬಳಸಿದರೆ ತುಂಬಾ ಒಳ್ಳೆಯದು. ನಾವು ಕೆಲವೊಂದು ಸಾರಿ ನಮ್ಮ ಕೈಯಲ್ಲಿ ಇರದ ವಿಷಯಗಳ ಬಗ್ಗೆ ಹೆಚ್ಚು ಚಿಂತಿಸುತ್ತೇವೆ. ಉದಾಹರಣೆಗೆ, ನಾವು ಆಫೀಸ್ಗೆ ಹೊರಟಾಗ ಮಳೆ ಬಂದರೆ ಸಿಡಿಮಿಡಿಗೊಳ್ಳುತ್ತೇವೆ, ವಾತಾವರಣವನ್ನು ದೂಷಿಸುತ್ತೇವೆ. ಇದರಿಂದ ನಮ್ಮ ಆ ದಿನ ಚೆನ್ನಾಗಿ ಇರುವುದಿಲ್ಲ. ನಾವು ಅದರ ಬದಲಿಗೆ ನಮಗೆ ಬರುವ ಸಿಚುವೇಶನ್ಗಳಿಗೆ ಪಾಸಿಟಿವ್ ಆಗಿ ಪ್ರತಿಕ್ರಿಯಿಸಬೇಕು. ನಮ್ಮ ದಿನದ ಶುರು ಪಾಸಿಟಿವ್ ಟಾಕ್ನಿಂದ ಕೂಡಿರಬೇಕು. ನಾವು ನಮ್ಮ ಕಾರಿನಲ್ಲಿ ಹೋಗುವಾಗ ಮುಂದೆ ನಮ್ಮ ಕಾರಿನ ಟೈರ್ ಪಂಚರ್ ಆಗುತ್ತದೆ ಎಂದು ನಾವು ಕೊಳಕು ಬಟ್ಟೆ ಹಾಕಿಕೊಂಡು ಹೋಗುವುದಿಲ್ಲ. ಆದರೆ ದಾರಿಯಲ್ಲಿ ನಿಮ್ಮ ಕಾರ್ನ ಟೈರ್ ಪಂಕ್ಚರ್ ಆದರೆ ನೀವು ಯಾರನ್ನು ದೂಷಿಸುತ್ತೀರಿ? ನಾವು ಆ ಸಂದರ್ಭದಲ್ಲಿ ಪಾಸಿಟಿವ್ ಆದ ಸೆಲ್ಫ್ ಟಾಕ್ ಉಪಯೋಗಿಸಿ ನಮ್ಮ ಕಾರ್ನ ಟೈರ್ ಚೇಂಜ್ ಮಾಡಿ ನಮ್ಮ ಪ್ರಯಾಣ ಮುಂದುವರಿಸುವುದು ಉತ್ತಮ ಅಲ್ಲವೇ? ನಮ್ಮ ಸುಖ ದುಃಖ ಇರುವುದು ನಾವು ಆ ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಮಾಡುತ್ತೇವೆ ಎಂಬುದರ ಆಧಾರದ ಮೇಲೆ ಇದೆ. ನಾವು ನಮ್ಮ ಜೀವನದಲ್ಲಿ ನಡೆಯುವ ಸಣ್ಣ ಸಣ್ಣ ಘಟನೆಗಳಿಗೂ ಗಾಬರಿಗೊಂಡರೆ ಈ ಜೀವನ ನಡೆಸುವುದು ತುಂಬಾ ಕಷ್ಟ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿ ಧೃತಿಗೆಡದೆ ಶಾಂತ ರೀತಿಯಲ್ಲಿ ಸಮಸ್ಯೆಗಳ ಅವಲೋಕನ ಮಾಡಬೇಕು. ನೀವು ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬರುವ ಪ್ರತಿ ಸಮಸ್ಯೆಗಳಿಗೆ ಜಾಣತನದಿಂದ ಕೂಲಾಗಿ ರಿಯಾಕ್ಟ್ ಮಾಡಿ. ನಮ್ಮ ಥಾಟ್ಸ್ಗಳು ತುಂಬಾ ಪವರ್ಫುಲ್. ಅನವಶ್ಯಕ ವಿಷಯಗಳಿಗೆ ಅವುಗಳ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಧನ್ಯವಾದಗಳು. ಈ ಸಾರಾಂಶ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸೆಲ್ಫ್ ಟಾಕ್ನ ಬಗ್ಗೆ ಇನ್ನೂ ತಿಳಿಯಲು ಕೊನೆಯ 5ನೇ ಸೆಷನ್ಗೆ ವೇಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.